ಇನ್ನು ಕೊರೋನಾ ಸೋಂಕು ಮೂರನೇ ಅಲೆಯ ಆತಂಕ ಕಂಡು ಬಂದಿರುವುದರ ನಡುವೆ ತಾಲೂಕಿನಲ್ಲಿ ಜನರು ಕೊರೋನಾ ತಡೆ ಲಸಿಕೆಗಾಗಿ ಮುಗಿಬಿದ್ದಿದ್ದಾರೆ. ಲಸಿಕೆ ವಿತರಣಾ ಕೇಂದ್ರದಲ್ಲಿ ಬೆಳಕು ಹರಿಯುವ ಮುನ್ನವೇ ಜನರು ಜಮಾಯಿಸಲಾರಂಭಿಸಿದ್ದು, ಸಮರ್ಪಕ ಲಸಿಕೆ ವಿತರಣೆ ಸವಾಲಾಗಿ ಪರಿಣಮಿಸಿದೆ. ಗುರುವಾರ ಮೊದಲ ಹಾಗೂ ಎರಡನೇ ಡೋಸ್ ಸಂಬಂಧ ಒಟ್ಟು 200 ಲಸಿಕೆ ವಿತರಣೆಗೆ ಸಿಬ್ಬಂದಿಗಳು ಮುಂದಾಗಿದ್ರು. ಆಗಲೇ ನೂರಾರು ಜನರು ಲಸಿಕೆ ವಿತರಣೆ ಕೇಂದ್ರದಲ್ಲಿ ಗುಂಪುಗೂಡಿದ್ದು, ಲಸಿಕೆ ವಿತರಣೆ ವಿಳಂಬದ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ನಾವು ಗುರುವಾರ ನಸುಕಿನ ವೇಳೆ 5 ಗಂಟೆಗೆ ಲಸಿಕಾ ಕೇಂದ್ರಕ್ಕೆ ಬಂದು ನಿಂತಿದ್ದೇವೆ. ಆದರೆ ಸರತಿಯಂತೆ ಲಸಿಕೆ ವಿತರಣೆ ಆಗ್ತಿಲ್ಲ. ಲಸಿಕಾ ಕೇಂದ್ರದ ಹೊರಗೆ 100ಕ್ಕೂ ಕಡಿಮೆ ಜನರು ಇದ್ದೇವೆ. ಸರತಿಯಂತೆ ಟೋಕನ್ ನೀಡುವ ಬದಲಾಗಿ ಶಿಫಾರಸಿನ ಆಧಾರದಲ್ಲಿ ನಂತರ ಬಂದವರಿಗೆ ಲಸಿಕೆಯನ್ನ ವಿತರಿಸಲಾಗುತ್ತದೆ ಎಂದು ಆರೋಪಿಸಿದ್ರು. ಆದರೆ ಇದನ್ನ ಅಲ್ಲಗಳೆದ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಲಸಿಕೆ ವಿತರಣೆಯಲ್ಲಿ ನಾವು ನಿಯಮ ಮೀರಿಲ್ಲ. ಕಳೆದ 2 ದಿನಗಳಿಂದ ಲಸಿಕೆಯ ಕೊರತೆಯಿಂದ ವಿತರಣೆ ನಡೆದಿರಲಿಲ್ಲ. ಗುರುವಾರದಿಂದ ಲಸಿಕೆ ವಿತರಣೆ ಪುನರಾರಂಭಗೊಂಡ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ನಮಗೆ ಗುರುವಾರ 10 ಗಂಟೆಯ ನಂತರ ಲಸಿಕೆ ತಲುಪಿದೆ. ಮಳೆ ಬಂದ ಕಾರಣ ಬೆಳಿಗ್ಗೆ ಮಾನವೀಯತೆಯ ದೃಷ್ಟಿಯಿಂದ ಹೊರಗೆ ನಿಂತವರನ್ನ ಒಳಗೆ ಕಳುಹಿಸಲಾಗಿದೆಯೇ ಹೊರತು ಟೋಕನ್ ನೀಡುವಲ್ಲಿ ವ್ಯತ್ಯಾಸವಾಗಿಲ್ಲ. ಜಿಲ್ಲಾ ಕೇಂದ್ರದಿಂದ ಎಷ್ಟು ಲಸಿಕೆ ಬರುತ್ತದೆಯೋ ಅದೇ ಆಧಾರದ ಮೇಲೆ ಲಸಿಕೆ ವಿತರಣೆಯ ಬಗ್ಗೆ ವಿತರಣೆಯ ಹಿಂದಿನ ದಿನ ಸಂಜೆಯ ವೇಳೆಗೆ ನಿರ್ಣಯ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ಜನರ ಆರೋಪ, ಸಿಬ್ಬಂದಿಗಳ ಸಮರ್ಥನೆಯಿಂದಾಗಿ ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ನಂತರ ಎಎಸ್ಐ ಸುಮಾ ಸಿಬ್ಬಂದಿಗಳೊಡನೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ಕುರಿತು ಮಾತನಾಡಿದ ಅವರು, ಮಳೆಯಿಂದಾಗಿ ಜನರನ್ನ ಒಳಕ್ಕೆ ಬಿಟ್ಟಿರೋದನ್ನ ಕೆಲವರು ಅನುಮಾನದಿಂದ ನೋಡ್ತಿದ್ದಾರೆ. ಇನ್ನು ಮುಂದೆ ಯಾರನ್ನೂ ಒಳಗೆ ಬಿಡದಂತೆ ಸೂಚಿಸಲಾಗಿದೆ ಎಂದು ವಿವರಿಸಿದ್ರು.